ಹೇಳಿದ್ರೆ ಇವಾಗ ಪ್ರೈವೇಟ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ನೀವು ಸಿಕ್ಕಾಪಟ್ಟೆ ಡೊನೇಷನ್ ಎಲ್ಲ ಕೊಟ್ಟು ಅವರಿಗೆ ವಾಹನದಿಂದ ಎಲ್ಲ ಕಳಿಸಿ ಅದೆಲ್ಲ ಖರ್ಚಾಗ್ತದೆ. ಆದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿಯೇ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬರುವಂತ ಟೀಚರ್ಸು ಹಾಗೆ ಸುಮ್ ಸುಮ್ಮನೆ ಬರೋ ಬಂದಿರೋದಿಲ್ಲ. ಲಕ್ಷಾಂತರ ಜನರ ಮಧ್ಯದಲ್ಲಿ ಕಾಂಪಿಟೇಷನ್ ಮಾಡಿ ಅಲ್ಲಿ ಸೆಲೆಕ್ಟ್ ಆದವರೇ ಬರ್ತಾರೆ. ಅಂದ್ರೆ ಅದನ್ನು ತಿಳ್ಕೊರಿ ನೀವು. ಪ್ರೈವೇಟ್ ಸ್ಕೂಲ್ನಲ್ಲಿ ಯಾವ ಎಂತ ಟೀಚರ್ಸ್ ಇರ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಜಾಬ್ ಸಿಗದೆ ಇದ್ದವರು ಪ್ರೈವೇಟ್ ಸ್ಕೂಲ್ನಲ್ಲಿ ಇರ್ತಾರೆ. ಅಂದ್ರೆ ಅವರ ಗುಣಮಟ್ಟ, ಕಲಿಸುವಂತ ಗುಣಮಟ್ಟ ಆ ಟೀಚರ್ಸ್ಗಿಂತ ಈ ಶಾಲೆಯಲ್ಲಿ ಇರುವಂತ ಶಿಕ್ಷಕರ ಗುಣಮಟ್ಟನೇ ಚೆನ್ನಾಗಿರ್ತದೆ. ಬಟ್ ಅದನ್ನ ಯುಟಿಲೈಸ್ ಮಾಡ್ಕೊಳ್ಬೇಕು. ನೀವು ಕೂಡ ಪೋಷಕರು ಇರ್ತೀರಿ, ಬಂದು ಬಂದು ನಮ್ಮ ಮಗು ಹೆಂಗಿದೆ, ನಮ್ಮ ಮಗು ಏನು ಓದ್ತಾ ಇಲ್ಲ, ನೀವೇನ್ ಕಲಿಸ್ತಾ ಇದ್ದೀರಿ ಅಂತ ಹೇಳಿ ಅವರು ಕೂಡ ಎಚ್ಚೆತ್ಕೊಳ್ತಾರೆ, ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಕೊಡ್ಬೇಕು ಅಂತ ಹೇಳಿ. ಅದೆಲ್ಲ ನಿಮ್ಮಲ್ಲಿನೇ ಇದೆ, ಅದನ್ನ ನೀವು ಕಟ್ಕೊಳ್ಬೇಕು. ಅಂದ್ರೆ ಸರ್ಕಾರ ಅಂದ್ರೆ ಎಲ್ಲ ಕೊಡ್ತಾ ಇದೆ. ಸರ್ಕಾರನೇ ಬಂದು ನೀವು ಈ ರೀತಿ ಪಾಠ ಮಾಡಿ, ಆ ರೀತಿ ಪಾಠ ಮಾಡಿ ಅಂತ ಹೇಳಲ್ಲ. ಆದ್ರೆ ನಮ್ದು ಜವಾಬ್ದಾರಿ, ನಮ್ಮ ಶಾಲೆ, ನನ್ನ ಮಗು ಬರ್ತಾ ಇದೆ ಅಂತ ಹೇಳಿದ್ರೆ ಅದರ ಜವಾಬ್ದಾರಿ ಎಲ್ಲ ನೀವು ತಗೊಂಡು ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ತಾರೆ, ಪೇರೆಂಟ್ಸ್ ಇರ್ತಾರೆ, ವಾರದಲ್ಲಿ ಒಂದಿನ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಮಗು ಏನ್ ಮಾಡ್ತಾ ಇದೆ, ಏನ್ ಬರ್ದಿದೆ ಎಲ್ಲ ಪರಿಶೀಲನೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಕೂಡ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಇರ್ಬೋದು. ಈಗ ನೀವು ನೋಡಿರ್ಬೋದು, ಹೆಚ್ಚಾನ್ ಹೆಚ್ಚಾಗಿ ಅಂದ್ರೆ ಸರ್ಕಾರಿ ಶಾ ಉದ್ಯೋಗ ಮಾಡ್ತಾ ಇರೋದು, ಗೌರ್ಮೆಂಟ್ ಜಾಬ್ನಲ್ಲಿ ಇರೋದು ಸರ್ಕಾರಿ ಶಾಲೆಯಲ್ಲಿ ಓದಿದವರೇ. ಆ ಕಾರಣಕ್ಕಾಗಿ ಎಲ್ಲ ಸ್ವಲ್ಪ ಇಲ್ಲಿ ಬಡವರು ಇರೋದ್ರಿಂದ ಹಿಂದೆ ಆಗಿದ್ದೆಲ್ಲ ಆಗೋಯ್ತು, ಇನ್ನು ಮುಂದೆ ಆದ್ರೂ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ನಮ್ಮ ಸಭೆ ಆದ್ಮೇಲೆ ಆದ್ರೂ ಕೂಡ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ವಾರದಲ್ಲಿ ಅಥವಾ ಹದಿನೈದು ದಿನಕ್ಕೆ ಒಂದ್ಸಲ ಆದ್ರೂ ಶಾಲೆಗೆ ಭೇಟಿ ಕೊಡ್ತಾ ಇರಿ. ನೀವು ಇಷ್ಟೇ ಜನ ಬಂದಿದ್ದೀರಿ, ಒಟ್ಟು ಇಪ್ಪತ್ನಾಲ್ಕು ಜನ ಪೇರೆಂಟ್ಸ್ ಇರ್ಬೇಕಾಗಿತ್ತು. ನಿಮ್ಮ ಅಕ್ಕಪಕ್ಕದವರಿಗೂ ಹೇಳ್ರಿ, ಈ ತರ ಶಾಲೆಯಲ್ಲಿ ಹೇಳಿದ್ದಾರೆ, ನಾವು ಆಗಾಗ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಮಕ್ಕಳ ಬಗ್ಗೆ ಪರಿಶೀಲನೆ ಮಾಡಬೇಕು. ಜೊತೆಗೆ ಏನು ಮನೆಯಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ ದಿನನಿತ್ಯ, ನಿಮ್ಗೆ ಏನು ಗೊತ್ತಾಗಿಲ್ಲ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಒಂದು ಮಾತು ನೀವು ಕೇಳಿದ್ರೆ ಮಕ್ಕಳಿಗೆ ನೆನಪು ಬರ್ತದೆ, ಹಾ ನಮ್ಗೆ ಟೀಚರ್ಸ್ ಇವತ್ತು ಶಾಲೆಯಲ್ಲಿ ಇದನ್ನು ಹೇಳಿದ್ರಲ್ಲ, ಇದನ್ನ ಓದ್ಬೇಕಂತ ಹೇಳಿ. ಅಷ್ಟಾದ್ರೂ ಮಾಡಿದ್ರೆ ಸಾಕು, ಅವ್ರು ಮುಂದೆ ಬರ್ತಾರೆ. ಅಂದ್ರೆ ಈಗ ಸಣ್ಣವ್ರು ಇದ್ದಾರೆ ಅವರು, ಈಗಲೇ ನೀವು ಈ ತರ ಅವ್ರಿಗೆ ರೂಢಿ ಇಟ್ಕೊಂಡ್ರೆ ಮುಂದೆ ಒಳ್ಳೇದಾಗ್ತದೆ. ಅದ್ರ ಜೊತೆಗೆ ಮತ್ತೆ ಮೊಬೈಲ್ ಬಳಕೆ ಮಾಡುವುದನ್ನು ಮಕ್ಕಳಿಗೆ ಕೊಡ್ಲಿಕ್ಕೆ ಹೋಗ್ಬೇಡಿ, ಅವ್ರ ಮುಂದೆ ನೀವು ಮೊಬೈಲ್ ಬಳಸಲಿಕ್ಕೆ ಹೋಗ್ಬೇಡಿ, ಆದಷ್ಟು ಅದನ್ನು ಕಡಿಮೆ ಮಾಡಿ. ಇಷ್ಟೊತ್ತು ಹೇಳಿ ನಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಈಗ ನಮ್ಮ ಸಂಪನ್ಮೂಲ ವ್ಯಕ್ತಿಯವರು ಏನ್ ನಾವು ವರದಿ ಮಾಡಿದ್ದೇವಲ್ಲ ಅದನ್ನ ವರದಿಯನ್ನು ಮನ್ನಣೆ ಮಾಡ್ತಾರೆ. ಇಷ್ಟೊತ್ತು ನಂಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.